ಈಗ ನಂಬಲ್ಲ ಯಾರನ್ನ ಹೇಳಿದ್ರೆ, ಇವಾಗ ಈ ಥರ ಇದೆ ಅಂದರೆ ಯಾರೂ ನಂಬಲ್ಲ. ಇದು SP quarters ಅಂತ ಈ ರೋಡ್ ಹೆಸರು. ಈ ರೋಡಿಗೆ ಮೊದಲು ಯಾರಾದರೂ ಬರಬೇಕಾದ್ರೆ ರಾತ್ರಿ 6 ಗಂಟೆಯಿಂದ ಬರೋಕ್ಕೆ ಹೆದರ್ತಿದ್ರು. ಅಂದರೆ ಈ ರೋಡಲ್ಲಿ ದೇವರು ತಿರುಗಾಡ್ತಾರೆ ಅಂತ ಜಡೆ ಬಿಡ್ಕೊಂಡು ಚೌಡಮ್ಮ ತಿರುಗಾಡ್ತದೆ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಈ ದೇವಸ್ಥಾನಕ್ಕೆ ಯಾರು ಪೂಜಾರಿ ಯಾರಿಲ್ಲ, ನಾವೇ ಮಾಡ್ಕೊಬೋದು. ದೇವರು ಇದು ಈ ಭೂತ ಚೇಷ್ಟೆಗಳು, ಆಮೇಲೆ ಇದು ತಲೆ ಅಂದರೆ ಬುದ್ಧಿಮಾಂದ್ಯತೆ ಇರ್ತಲ್ಲ, ಅವ್ರಿಗೆಲ್ಲ ಕೇಳ್ಕೊಂಬಿಟ್ಟು ಇಷ್ಟು ದಿನದಲ್ಲಿ ಆಗುತ್ತೆ ಅಂತೇಳಿ ದೇವರು ಅಪ್ಪಣೆ ಕೊಡುತ್ತೆ. ತುಂಬ ತುಂಬ ನಡ್ಕೊಂತಾರೆ. ನಡ್ಕೊಂಡ್ರೆ ಮಾತ್ರ ದೇವರು ಮಾತ್ರ ಯಾವತ್ತೂ ಕೈ ಬಿಡಲ್ಲ. ತುಂಬ ಪವರ್ ಇದೆ ಮಾತ್ರ, ಪವರ್ಫುಲ್. ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಪಿ ಗೋವಿಂದರಾಜ್ ಅಂತ. ಇಲ್ಲೇ DC ಕ್ವಾರ್ಟರ್ಸಲ್ಲಿ ನಾವಿರೋದು. ಇದು ನಮ್ಮ ಚೌಡಮ್ಮ ಚೌಡೇಶ್ವರಿ ದೇವಸ್ಥಾನ, ತುಂಬ ಪ್ರಸಿದ್ಧವಾದ ದೇವಸ್ಥಾನ. ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಎಲ್ಲರೂ ಪೂಜೆ ಮಾಡ್ತಾರೆ. ನಿಮ್ಮ ಮನಸ್ಸಲ್ಲಿ ಏನೇ ಕಷ್ಟ ಇದ್ದರೂ, ನಿಮಗೇನೇ ಕೆಲಸ ಆಗಬೇಕು ಅಂದರೆ ಈ ದೇವರಿಗೆ ಬಂದು ಒಂದು ನಿಂಬೆಹಣ್ಣು ಕಟ್ಟಿ ಪೂಜೆ ಮಾಡಿ, ಒಂದು ಯಾವುದಾದ್ರೂ ನಿಮಗೆ ಎಷ್ಟು ಕೈಯಲ್ಲಾಗುತ್ತೋ ಅಷ್ಟು ಸೇವೆ ಮಾಡಿದ್ರೆ ನಿಮ್ಮ ಆಸೆ ಎಲ್ಲ ಪೂರೈಸುತ್ತೆ. ಈ ದೇವಸ್ಥಾನ ನಾನು ಸಣ್ಣವನಿದ್ದಾಗ ಒಂದು ಅಂದಾಜು ಒಂದು 45-50 ವರ್ಷದಿಂದ ನೋಡ್ಕೊಂಬರ್ತಾಯಿದ್ದೀನಿ ಈ ದೇವಸ್ಥಾನ. ನಾವು ತುಂಬ ಶಕ್ತಿಯುತ ದೇವಸ್ಥಾನ. ಚೌಡಮ್ಮ, ಚೌಡೇಶ್ವರಿ, chowdi devi ಅಂತೆಲ್ಲ ಕರೀತಾರೆ. ಮೊದಲು ಈ ಥರ ತುಂಬ ಏನು ಅನುಕೂಲ ಇರಲಿಲ್ಲ. ಬರೀ ಒಂದು ಹಳ್ಳಿ ಮರ ಇತ್ತು. ಹಳ್ಳಿ ಮರದಲ್ಲಿ 2 ಕಲ್ಲುಗಳಿದ್ವು. ಆ ಕಲ್ಲುಗಳನ್ನ ನಾನು ಗೊತ್ತಿದ್ದಂಗೆ ನಮ್ಮ ಅಪ್ಪ ಅಮ್ಮ ಕರ್ಕೊಂಬಂದು ಮಂಗಳವಾರ ಶುಕ್ರವಾರ ಪೂಜೆ ಮಾಡ್ತಿದ್ರು. ಆವಾಗ ತುಂಬ ಈಗಲೂ ಅದೇ ಪವರ್ ಇದೆ, ಅವಾಗಲೂ ಅದೇ ಪವರ್ ಇತ್ತು. ಮೊದಲು ಈ SP quarters ಅಂತ ಈ ರೋಡ್ ಹೆಸರು. ಈ ರೋಡಿಗೆ ಮೊದಲು ಯಾರಾದರೂ ಬರಬೇಕಾದ್ರೆ ರಾತ್ರಿ 6 ಗಂಟೆಯಿಂದ ಬರೋಕ್ಕೆ ಹೆದರ್ತಿದ್ರು. ಅಂದರೆ ಈ ರೋಡಲ್ಲಿ ದೇವರು ತಿರುಗಾಡ್ತಾರೆ ಅಂತ, ಜಡೆ ಬಿಡ್ಕೊಂಡು ಚೌಡಮ್ಮ ತಿರುಗಾಡ್ತದೆ ಅಂಥೇಳಿ ಒಂದು ಪ್ರತೀತಿ ಮಾತಾಡ್ತಿದ್ರು. ನಾವು ನಮ್ಮಪ್ಪ ನೋಡಿದ್ರಂತೆ, ನಮ್ಮಪ್ಪ ನೋಡಿ ಹೇಳ್ತಿದ್ರು, ಆ ಕಡೆಯಿಂದ ಬರಬೇಡ್ರಿ, 6 ಗಂಟೆ ಮೇಲೆ ಯಾರು ತಿರುಗಾಡ್ಬೇಡ್ರಿ ಅಂತ. ಈ SP ರೋಡಲ್ಲಿ 6 ಗಂಟೆಯಿಂದ ಅದು ಬೆಳಗಿನ ಜಾವದ ತನಕ ಯಾರೂ ಬರ್ತಿದ್ದಿಲ್ಲ. ಯಾರಾದರೂ ಕಾರು ಅಥವಾ ಗಾಡಿ ಗಿಡಿ ಬಂದರೆ ಪಕ್ಕದ ರೋಡಿಂದ ಹೋಗ್ತಿದ್ರು. ಪಕ್ಕದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಬಸವನಗುಡಿ ಫಸ್ಟ್ ಕ್ರಾಸ್ ಅದು, ಇದು ಮೇಯ್ನ್ ರೋಡ್ ಬಸವನಗುಡಿ, ಅಲ್ಲಿಂದ ಓಡಾಡ್ತಿದ್ರು. ಹಂಗೆ ಅದನ್ನು ಅವರ ನಮ್ಮ ಅಪ್ಪ ಅಮ್ಮ ಹೇಳಿತ್ತು, ಅವ್ರು ಪೂಜೆ ಮಾಡ್ಕೊಂಬಂದಿತ್ತೆಲ್ಲ ನೋಡ್ಕೊಂಡು ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ.
ಹುಣ್ಣಿಮೆ ದಿನ ಮತ್ತು ಅಮಾವಾಸ್ಯೆ ದಿನ ತುಂಬ ಪೂಜೆ ಚೆನ್ನಾಗಿ ನಡೀತದೆ. ದೇವರು ಅವರವರು ಶಕ್ತಿಗೋಸ್ಕರ ಪೂಜೆ ಮಾಡ್ತಾರೆ. ಮತ್ತು ಮೊದಲು ಇಲ್ಲಿ ಕೋಳಿ ಎಲ್ಲ ಬಲಿ ಕೊಡ್ತಿದ್ರು. ಇವಾಗ ಜನ ಎಲ್ಲ ಇಲ್ಲೆಲ್ಲ ಪ್ರಾಣಿ ಹಿಂಸೆ ಮಾಡಬಾರ್ದು, ಇದೆಲ್ಲ ದೇವಸ್ಥಾನ ಎಲ್ಲ ಚೆನ್ನಾಗಿ ಹಾಂ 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 ಅದಕ್ಕೋಸ್ಕರ ಅದನ್ನೆಲ್ಲ ತಲೆ ಎಲ್ಲ
ಇಲ್ಲಿ ಔದುಂಬರ ವೃಕ್ಷ ಇದೆಯಲ್ಲ, ಬೇಡ ಅಂತ ಅದು ನೆಟ್ಟಿದ್ದ ಇಲ್ಲಿ ತಂದು ಔದುಂಬರ.
ನೆಟ್ಟಿತ್ತು. ಇಲ್ಲಿ ಎಲ್ಲ ಇದು ಕಟ್ತಿದ್ರು, ಅದೇ ಕೋಳಿ ತಲೆ ಎಲ್ಲ ಕಟ್ತಿದ್ರು. ಆ ಥರ ಎಲ್ಲ ಮಾಡಬಾರ್ದು ಅಂತ ಹೇಳಿದ್ಕೆ ಇವಾಗ ದೂರ ಇದು ಮಾಡಿಬಿಟ್ಟು ಕೋಳಿನ ಕಟ್ ಮಾಡಿ ಸುಮ್ಮನೆ ಇಲ್ಲಿ ದೇವರು ತೀರ್ಥನ ಪ್ರೋಕ್ಷಣೆ ಮಾಡಿ ಮನೆಗೆ ತೊಗೊಂಡೋಗಿ ಮಾಡ್ತಾರೆ.
ಹಾಂ ಹಾಂ ಓಕೆ
ಹಂಗಾಗಿ ಇಲ್ಲಿ ಈಗೇನು ಪ್ರಾಣಿ ಬಲಿ ಏನು ಮಾಡ್ತಿಲ್ಲ.
ಹಾಂ
ಆದರೆ ಮತ್ತು ಇನ್ನೊಂದು ವಿಶೇಷ ಏನಂದರೆ, ಈ ದೇವಸ್ಥಾನಕ್ಕೆ ಯಾರು ಪೂಜಾರಿ ಯಾರಿಲ್ಲ, ನಾವೇ ಮಾಡ್ಕೊಬೋದು.
ಹಾಂ ಓಕೆ
ನಾವೇ ಬಂದು ನಿಮಗೆ ಮಂಗಳವಾರ ಶುಕ್ರವಾರ ಇದು ಬಾಗಿಲು ಗೇಟ್ ತೆಗಿತಾರೆ.
ಹಾಂ ಹಾಂ
ಇಲ್ಲಿ ಮತ್ತು ಆ ಗೇಟಿಂದು ಬೀಗ ಎಲ್ಲ ಇಲ್ಲೇ ಇಟ್ಟಾರೆ, ನಾವೇ ಬೇಕಾದ್ರೆ ತೆಗೆದು ಪೂಜೆ ಮಾಡ್ಕೊಬೋದು.
ಓಕೆ.
ಈಗ ಇದಕ್ಕೇನು ಪೂಜಾರಿಗಳು, ಪದಾಧಿಕಾರಿ, ಅಧ್ಯಕ್ಷರು ಯಾರೂ ಇಲ್ಲ, ಯಾರ ನಾವೇ.
ಮತ್ತೆ ಇದೆಲ್ಲ ಹೇಗಾಯ್ತು? ಒಬ್ಬೊಬ್ಬರೇ ಭಕ್ತಾದಿಗಳು ಮಾಡಿದ್ದ?
ಒಬ್ಬರು ಬಸವನಗುಡಿಯಲ್ಲಿ ಒಬ್ಬರು ಮೇಯ್ನ್ ಒಬ್ಬರು ಮೇಡಮ್ ಇದ್ದಾರೆ, ತಮಿಳವರು.
ಹಾಂ
ಅವ್ರಿಗೆ ಎಲ್ಲರೂ ನಾವು ಬಸವನಗುಡಿಯಿಂದ ಅಧ್ಯಕ್ಷರ ಥರ ಮಾಡಿ ಅವರೆಲ್ಲ ಚಂದ ಎಲ್ಲ ಕಲೆಕ್ಟ್ ಮಾಡಿ ಅವರೆಲ್ಲ ಇದನ್ನು ಹಾಕ್ಸಿತ್ತು, ಮಾಡಿಸಿತ್ತು.
ಹಾಂ ಮಾಡಿಸಿದ್ರು.
ಆಮೇಲೆ ಏನು ದೇವರಿಗೆ ನಮ್ಮ ಕೈಯೆಲ್ಲ ಏನು ಸೇವೆ ಬೇಕಾದ್ರೆ ಮಾಡ್ಬೋದು. ಅವ್ರಿಗೆ ಹೋಗಿ ಕೈ ಕೊಟ್ಟು ಅವ್ರ ಕೈಗೆ ಹೋಗಿ ನಾವು ಇಷ್ಟಂತ ದುಡ್ಡು ಕೊಟ್ಟರೆ ಅವ್ರು ಇದನ್ನೆಲ್ಲ ಮಾಡ್ತಾರೆ. ಹಂಗಾಗಿ
ಇದ್ರದ್ದು ಅಡ್ರೆಸ್ ಹೇಳ್ತೀರಾ?
ಇದು Basavanagudi main road, DC quarters, Shivamogga, Chowdamma Devi.
ಹ್ಞೂ ಹ್ಞೂ ಅಲ್ಲಿ ನಿಂಬೆಹಣ್ಣೆಲ್ಲ ಚುಚ್ಚಿದಾರಲ್ಲ ಅದು?
ನಿಂಬೆಹಣ್ಣು ಅವ್ರವ್ರಿಗೆ. ಮತ್ತು ಇಲ್ಲಿ ಏನಂದರೆ ದೇವರು ಇದು ಈ ಭೂತ ಚೇಷ್ಟೆಗಳು, ಆಮೇಲೆ ಇದು ತಲೆ ಅಂದರೆ ಬುದ್ಧಿಮಾಂದ್ಯತೆ ಇರ್ತಲ್ಲ, ಅವ್ರಿಗೆಲ್ಲ ಕೇಳ್ಕೊಂಬಿಟ್ಟು ಇಷ್ಟು ದಿನದಲ್ಲಿ ಆಗುತ್ತೆ ಅಂತೇಳಿ ದೇವರು ಅಪ್ಪಣೆ ಕೊಡುತ್ತೆ.
ಯಾವ ರೀತಿ ಅಪ್ಪಣೆ ಕೊಡುತ್ತೆ?
ಅಪ್ಪಣೆ ಕೊಡುತ್ತೆ ಅಂದರೆ ಹೂವು ಮುಡಿಸ್ತಾರೆ.
ಹಾಂ
ಶುಕ್ರವಾರ, ಅಮಾವಾಸ್ಯೆ ದಿನ, ಮಂಗಳವಾರ ಅಲ್ಲಿ ಹೂ ಮುಡಿಸಿ ದೇವರು ಹೂ ಬೀಳಿಸುತ್ತೆ.
ಯಾರು ಹೂವು ಮುಡ್ಸೋದು?
ನಾವೇ ಇಲ್ಲಿ ಯಾರು ಇವರಿಲ್ಲ, ಪೂಜಾರಿ ಯಾರಿಲ್ಲ, ನಾವೇ ಪೂಜೆ ಮಾಡಿ ಕೂತ್ಕೊಂಡ್ರೆ ಹೂವು ಬೀಳಿಸುತ್ತೆ.
ನಾವೇ. ಹ್ಞೂ
ಆಮೇಲೆ ಎಡಗಡೆಯಿಂದ ಬಲಗಡೆಯಿಂದ ಅದೇನೂ ಇಲ್ಲ, ಇಲ್ಲಿಂದು ದೇವರು ಯಾವುದಾದ್ರೂ ಕೊಡ್ತಾರೆ, ಹಿಂಗೆ ಆಗುತ್ತೆ ಅಂದರೆ ಕೊಡ್ತಾರೆ, ಇಲ್ಲಾಂದರೆ ಹೂವನೇ ಕೊಡಲ್ಲ, ಆಮೇಲೆ ನಿಂಬೆಹಣ್ಣು ಚುಚ್ಚೋದಂದ್ರೆ ಅದೇ, ಅವರು ಏನಾದರೂ ಹರಕೆ ಮಾಡ್ಕೊಂಡಿರ್ತಾರೆ, ಆಮೇಲೆ ನಾನು ಇಂಥದ್ದು ಕೊಡ್ತೀನಿ ಅಂತ ಮಾಡಿರ್ತಾರೆ, ಆಮೇಲೆ ಅದಕ್ಕೋಸ್ಕರ ಅಲ್ಲಿ ಕಟ್ತಾರೆ.
ಕೊಡಲ್ಲ. ಹಾಂ
ಮತ್ತು ಪ್ರತಿ ಶುಕ್ರವಾರ ಒಬ್ಬೊಬ್ಬರು ದೇವಿಗೆ ಸೀರೆ ತಂದು ಉಡಿಸ್ತಾರೆ.
ಹ್ಞೂ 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 ಹ್ಞೂ
ಉಡಿಸ್ಬಿಟ್ಟು ಪೂಜೆ ಎಲ್ಲ ಮಂಗಳವಾರ ಶುಕ್ರವಾರ ಭಾಳ ಜೋರು ಪೂಜೆ.
ಓಹೋ ಓಕೆ
ಆಮೇಲೆ ವರ್ಷಕ್ಕೊಂದ್ಸಲಿ ದೇವ್ರದ್ದು ಆರಾಧನೆ ಥರ ಮಾಡಿ ಊಟ ಎಲ್ಲ ಹಾಕ್ಸ್ತಾರೆ.
ಹಾಕ್ಸ್ತಾರೆ. ಓಕೆ.
ತುಂಬ ತುಂಬ ನಡ್ಕೊಂತಾರೆ. ನಡ್ಕೊಂಡ್ರೆ ಮಾತ್ರ ದೇವರು ಮಾತ್ರ ಯಾವತ್ತೂ ಕೈ ಬಿಡಲ್ಲ. ತುಂಬ ಪವರ್ ಇದೆ ಮಾತ್ರ, ಪವರ್ಫುಲ್ಲು.
ಓಕೆ. ಇಲ್ಲಿ ಇದೆಲ್ಲ ಗಂಟೆ ಇದೆಲ್ಲ ಇದೆಲ್ಲ ಇದು ಕರೆಂಟಿನ ವ್ಯವಸ್ಥೆ ಎಲ್ಲ ಇದು CCTV ಕರೆಂಟಿನ ವ್ಯವಸ್ಥೆ ಎಲ್ಲ ಈಗೀಗ ಮಾಡಿರೋದು.
ಹಾಂ, ಹಾಂ ಹಾಂ ಎಲ್ಲ ಈಗೀಗ ಮಾಡಿರೋದು. ಹಾಂ, ಆಮೇಲೆ ನಮ್ಮ ಮನೆಯಲ್ಲೇ ನಮ್ಮಮ್ಮ ಏನೋ ಬೆಳಕಂತೆ ನಾವೊಂದು ಗಂಟೆ ಕಟ್ಟಿದ್ದೀವಿ, ಅದು ಇದೆಯೋ ಏನೋ ಗೊತ್ತಿಲ್ಲ, ನಾವೊಂದು ಸಣ್ಣ ಗಂಟೆ ಕಟ್ಟಿದ್ವಿ.
ಆ ದೇವಿ ಓಡಾಡ್ತಾರೆ ಅನ್ನೋದು ಈಗಲೂ ನಂಬ್ತಾರ ಜನ?
ಈಗಿನ ಇವರು ಯಾರು ನಂಬಲ್ಲ, ಆದರೆ ಇವಾಗ ನಂಬಲ್ಲ ಯಾರು. ಮೊದಲು ಒಂದು ಹೇಳಿದ್ನಲ್ಲ, ನಾನು 40-45 ವರ್ಷ, ನನಗೀಗ 45 ವರ್ಷ. ನಮ್ಮ ಅಮ್ಮ ಅವಾಗ ಹೇಳ್ತಿದ್ರು, ನಮ್ಮ ಅಪ್ಪ ಅಮ್ಮ ಅವಾಗ ಪೂಜೆ ಎಲ್ಲ ತುಂಬ ಜೋರಿತ್ತು. ಈಗ ನಂಬಲ್ಲ ಯಾರನ್ನ ಹೇಳಿದ್ರೆ, ಇವಾಗ ಈ ಥರ ಇದೆ ಅಂದರೆ ಯಾರೂ ನಂಬಲ್ಲ. ಆಮೇಲೆ ಇದು ಇದೆಯಲ್ಲ, ಬಾಗಿಲಿದೆಯಲ್ಲ, ಇದಕ್ಕೆ ಬೀಗ ಏನೂ ಇಲ್ಲ. ಯಾವಾಗಲೂ ನನ್ನ ಮಗಳು ನಾ ಇದು ಈ ಬೀಗ ಇದೆಯಲ್ಲ, ಬೀಗ ಹಾಕಲ್ಲ, ಗೇಟ್ ಹಿಂಗೆ ತೆಗ್ದಿರ್ತಾರೆ.
ನಿಮ್ಮ ಮಗಳ
ಪೂಜೆ ಯಾರಾದರೂ ಮಾಡ್ಕೊಂಡು ಯಾರಾದರೂ ಬಂದು ಮಾಡ್ಕೊಂಡು ಹೋಗ್ಬೋದು. ಮಾಡ್ಕೊಂಡು ಹೋಗ್ಬೋದು. ನಾನು ಪ್ರತಿದಿನ ಬಂದಾಗ ಇವತ್ತೇ ಇಲ್ಲ, ಡೈಲಿ ಬಂದು ಕಸ ಹೊಡಿತೀನಿ ನಾನು.
ಏನು ಕಸ
ಹಾಂ, ಕಸ ಹೊಡಿತೀವಿ. ದೇವ್ರು ನಮ್ಮ ಸೇವೆ ಏನಾಗುತ್ತೋ ನಾವು ಮಾಡ್ತೀವಿ ಅಷ್ಟೇ, ಒಂದು ನಂಬಿಕೆ.
ಮಾಡ್ತೀರಾ? ಓಕೆ, ಸರಿ ಸರ್, thank you.
ಹಾಂ, ಆಯ್ತು ಸರ್, ನಮಸ್ತೆ.
ಇಲ್ಲಿ ಈ ದೇವಸ್ಥಾನದಲ್ಲಿ ಯಾರು ಬೇಕಿದ್ರು ಬಂದು ಪೂಜೆ ಮಾಡ್ಬೋದು. ಇಲ್ಲಿ ಪೂಜಾರಿ ಅಂತ ಯಾರೂ ಇಲ್ಲ. ಅಲ್ಲಿ ಲಾಕ್ ಇಟ್ಟಿರ್ತಾರಂತೆ, ಲಾಕ್ ಓಪನ್ ಮಾಡಿಬಿಟ್ಟು ಯಾರು ಬೇಕಿದ್ರು ಬಂದು ಪೂಜೆ ಮಾಡ್ಬೋದು, ಹೂವು ಎಲ್ಲ ಇಡ್ಬೋದು, ದೇವಿಯ ಅನುಗ್ರಹವನ್ನು ಪಡೆಯಬೋದು. ಬಹಳಷ್ಟು ಜನರು ತಮ್ಮ ಸಮಸ್ಯೆಗಳನ್ನು ನಿಂಬೆ ಹಣ್ಣು ಮತ್ತು ಒಂದು ಚೀಟಿಯಲ್ಲಿ ಬರೆದ್ಬಿಟ್ಟು ಅಲ್ಲಿ ಮೊಳೆ ಹೊಡೆದಿರ್ತಾರೆ ಆ ಮರಕ್ಕೆ. ಅದು ನೋಡೋಕ್ಕೆ ಒಂಥರ ವಿಚಿತ್ರ ಅಂತ ಅನಿಸುತ್ತೆ ಅಲ್ಲೆಲ್ಲ. ಅದನ್ನು ತುಂಬ ನಡೆಯುತ್ತೆ ಅಂತಲೂ ಇವರು ಗೋವಿಂದರಾಜ್ ಅವರು ಹೇಳ್ತಾರೆ. ನೀವೇ ಫ್ರೆಂಡ್ಸ್, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ. ಮತ್ತು ನೀವು ಯಾರಾದರೂ ಶಿವಮೊಗ್ಗದ ಕಡೆ ಹೋದರೆ ನೀವು ಆ ಅಡ್ರೆಸ್ಸನ್ನು ಅವರು ಹೇಳಿದ್ದಾರೆ ನೋಡಿ, ಆ ಅಡ್ರೆಸ್ಸಿಗೆ, ಆ ಜಾಗಕ್ಕೆ SP road ಅಂತ ಹೇಳಿದ್ದಾರೆ, ಬಸವನಗುಡಿ. ಸೊ ಅಲ್ಲಿ ಹೋಗಿ ನೀವು ಆ ದೇವಿನ ದರ್ಶನ ಮಾಡ್ಬೋದು, ಆ ದೇವಿಯ ಅನುಗ್ರಹವನ್ನು ಪಡಿಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಆಮೇಲೆ ಹೊಸಬ್ರು ಯಾರಾದರೂ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ಮುಂದಿನ ಒಂದು.